Hello friend, ನಮಸ್ತೆ. Welcome back to Arathi Home Kitchen channel. ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ರುಚಿಯಾಗಿರುವಂತಹ ಸಾಂಪ್ರದಾಯಿಕವಾಗಿ ಮಾಡುವಂತ sajjappa ರೆಸಿಪಿನ ತುಂಬಾ ಸಿಂಪಲ್ ಆಗಿ ಹೇಗೆ ಮಾಡೋದ್ರಿಂದ ತೋರಿಸಿದ್ದೀನಿ. ಈಗ ಬರುವಂತ ದೀಪಾವಳಿ ಹಬ್ಬಕ್ಕೆ ಸ್ವೀಟ್ ಮಾಡ್ಬೇಕಂದ್ರೆ ಇದೊಂದು ಒಳ್ಳೆಯ ಸ್ವೀಟ್ ರೆಸಿಪಿ. So sajjappa sweet ಹೇಗೆ ಮಾಡೋದು ಎಂಬುದನ್ನು ನೋಡೋಣ. ಮೊದಲನೇದಾಗಿ ಇದಕ್ಕೆ ಹಿಟ್ಟು ಕಲ್ಸ್ಕೊಳ್ಬೇಕು. ಅದಕ್ಕೆ ನಾನೇನ್ ಮಾಡ್ತಿದ್ದೀನಿ, ಒಂದು ಬೌಲಷ್ಟು ನಾನು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಆಮೇಲೆ ಅದೇ ಬೌಲಲ್ಲಿ ಒಂದು ಬೌಲಷ್ಟು ನಾನು ಚಿರೋಟಿ ರವೆ ತಗೊಂಡು ಅದಕ್ಕೆ ಬೇಕಾದಷ್ಟು ನೀರನ್ನು ಹಾಕಿ ಇದನ್ನ ಚೆನ್ನಾಗಿ ನಾದ್ಕೊಳ್ಬೇಕು. ಈ ರೀತಿ ನಾದ್ಕೊಂಡು ಹಿಟ್ಟನ್ನು ನಾದ್ಕೊಳ್ಳಿಕ್ಕೆ ಕಡಿಮೆ ಅಂದ್ರೆ ಒಂದು 5ರಿಂದ 6 ನಿಮಿಷ ಬೇಕಾಗುತ್ತೆ. ನಂತರ ಇದಕ್ಕೆ ನಾನು ಒಂದು ಸ್ಪೂನ್ ಅಷ್ಟು ನಾನು ತುಪ್ಪ ಹಾಕಿ ಇದನ್ನ ಹಾಕಿ ಮತ್ತೆ ಚೆನ್ನಾಗಿ ಕಲಸ್ಕೊಂಡು ಹಿಟ್ಟನ್ನ ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಂಡ ನಂತರ 1 ಅವರ್ ಅದನ್ನ ಹಾಗೆ ಬಿಟ್ಟು ಬಿಡ್ಬೇಕು. ಈ 1 ಅವರ್ ಅಲ್ಲಿ ನಾವು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಈ ಸ್ಟಫಿಂಗ್ಗೆ ಬೇಕಾದಂತಹ ಸಾಮಗ್ರಿಗಳು ಅಂತ ಹೇಳಿದ್ರೆ, ನಾನು ಅದೇ ಬೌಲಲ್ಲಿ 2 ಬೌಲಷ್ಟು ಕೊಕೊನಟ್ ಅನ್ನ ಅಂದ್ರೆ ತೆಂಗಿನಕಾಯಿ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ಈ ರೀತಿ ಗರ್ಗರಿಯಾಗಿ ಚೆನ್ನಾಗಿ ಹುಡಿ ಮಾಡ್ಕೊಳ್ಬೇಕು. ಈ ರೀತಿ ಹುಡಿ ಮಾಡ್ಕೊಳ್ಬೇಕು. ನಂತರ ಈಗ ಒಂದ್ ಬಾಣ್ಲಿನ ಗ್ಯಾಸ್ ಮೇಲೆ ಇಟ್ಟು ಅದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕಿ ನಾವು ಈ ರೀತಿ ಮಿಕ್ಸಿನಲ್ಲಿ ಹುಡಿ ಮಾಡ್ಕೊಂಡಿದೀವಲ್ಲ ಆ ತೆಂಗಿನಕಾಯಿನ ಹಾಕಬೇಕು. ಇದನ್ನ ಹಾಕಿ ಒಂದ್ 2 ನಿಮಿಷ ಚೆನ್ನಾಗಿ ಈ ತರ ಹುರ್ಕೊಳ್ಬೇಕು. ಯಾಕಂದ್ರೆ ಇದು ಹಸಿ ಅಂಶ ಇದೆಯಲ್ಲ, ಅದಕ್ಕೋಸ್ಕರ ಒಂದು 2 ದಿನ ಇಡೋದಕ್ಕಾಗುತ್ತೆ. ಅದಕ್ಕಾಗಿ ಚೆನ್ನಾಗಿ ಇದನ್ನ ಹುರ್ಕೊಳ್ಬೇಕು. ನಂತರ ಅದೇ ಬೌಲಲ್ಲಿ 2 ಬೌಲಷ್ಟು ನಾನೇನ್ ಮಾಡ್ತಿದ್ದೇನೆ, ಬೆಲ್ಲ ತಗೊಂಡಿದ್ದೀನಿ. ಈ ತರ ಚೆನ್ನಾಗಿ ಹುಡಿ ಮಾಡ್ಕೊಳ್ಬೇಕು. ಇದನ್ನ ಹಾಕಿ ಚೆನ್ನಾಗಿ ಇದನ್ನ ಏನ್ ಮಾಡ್ಕೊ ಕಲ್ಸ್ಕೊಳ್ಬೇಕು. ಈ ರೀತಿ ಗಟ್ಟಿ ಬೆಲ್ಲ ಅನ್ನೋದೇನಾಗುತ್ತೆ ನಿಧಾನವಾಗಿ ಕರಗುತ್ತೆ. ಚೆನ್ನಾಗಿ ಇದನ್ನ ಹುಡಿ ಮಾಡ್ಕೊಳ್ಬೇಕು ನೋಡಿ. ನಂತರ 1 ಟೇಬಲ್ ಸ್ಪೂನ್ ಅಷ್ಟು ನಾನು ಏಲಕ್ಕಿ ಪುಡಿನ ಹಾಕಿದ್ದೀನಿ ಈ ರೀತಿ. ನಂತರ 2 ಟೇಬಲ್ ಸ್ಪೂನ್ ಅಷ್ಟು ನಾನು ಗಸಗಸೆ ಹಾಕಿದ್ದೀನಿ. ಗಸಗಸೆ ಹಾಕೋದ್ರಿಂದ ಇದು ರುಚಿ ತುಂಬಾ ಚೆನ್ನಾಗಿ ಬರುತ್ತೆ, ಅದಕ್ಕಾಗಿ ಗಸಗಸೆ ಹಾಕು. ನಂತರ ಲಾಸ್ಟ್ಗೆ 1 ಟೇಬಲ್ ಸ್ಪೂನ್ ಅಷ್ಟು ನಾನು ತುಪ್ಪ ಹಾಕಿದ್ದೀನಿ. ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಇದನ್ನ ಕಲ್ಸ್ಕೊಳ್ಬೇಕು. ಈಗ ಬೆಲ್ಲ ಪಾಕ ನಿಧಾನವಾಗಿ ಈ ರೀತಿ ಕಾವಲಿ ಬಿಟ್ರೆ ಈಗ ಹೂರ್ಣ ರೆಡಿಯಾಗಿದೆ ಅಂತ ಅರ್ಥ. ನೋಡಿ, ಈ ರೀತಿ ಕಾವಲಿ ಸ್ವಲ್ಪ ಬಿಟ್ರೆ ಸಾಕು, ಈಗ ಗಟ್ಟಿ ಆಗುತ್ತೆ ತಣದ ನಂತರ. ಅದಕ್ಕಾಗಿ ತಣದ ನಂತರ ತಣಸೋಕ್ ಬಿಡ್ಬೇಕು. ತಣಸಿದ ನಂತರ ನೋಡಿ ಈ ರೀತಿ ಗಟ್ಟಿ ಆಗುತ್ತೆ. ಈ ರೀತಿ ಗಟ್ಟಿ ಅದನ್ನ ನಾವು ಚೆನ್ನಾಗಿ ಹೂರ್ಣ ಏನ್ ಮಾಡ್ಬೇಕು, ಈ ರೀತಿ ಉಂಡೆಗೆ ಆಕಾರ ಮಾಡ್ಕೊಳ್ಬೇಕು. ಇಲ್ಲ ನಾನೆಲ್ಲ ಉಂಡೆಗನ್ನ ಈ ರೀತಿ ಆಕಾರ ಎಲ್ಲ ರೌಂಡ್ ರೌಂಡ್ ಮಾಡ್ಕೊಂಡಿದ್ದೀನಿ. ನಂತರ ನಾವು ಕಲಸಿದೀವಿ ಇಟ್ಟಿದೀವಲ್ಲ ಹಿಟ್ಟನ್ನ ಚೆನ್ನಾಗಿ ಇನ್ನೊಂದ್ಸಲ ಕಲ್ಸ್ಕೊಂಡು ನಂತರ ಈಗ ನಾವೇನ್ ಮಾಡ್ಬೇಕು, ಹೂರ್ಣ ಎಷ್ಟು ದೊಡ್ಡಕ್ಕೆ ಮಾಡಿಟ್ಕೊಂಡಿದೀವೋ ಅದಕ್ಕಿಂತ ಒಂಚೂರು ದೊಡ್ಡದಾದ್ರೂ ಆಗ್ಬೋದು. ಹಿಟ್ಟನ್ನ ಈ ರೀತಿ ಉಂಡೆ ಮಾಡ್ಕೊಂಡು ಬಾಳೆ ಎಲೆ ಮೇಲೆ ಈ ರೀತಿ ಪ್ರೆಸ್ ಮಾಡಿ ಅಗಲ ಮಾಡ್ಕೊಳ್ಬೇಕು. ಚೆನ್ನಾಗಿ ಈ ರೀತಿ ತಟ್ಕೊಳ್ಬೇಕು. ನಾವು ಮಾಡಿಟ್ಟಿದೀವಲ್ಲ ಹೂರ್ಣನ ಮಧ್ಯದಲ್ಲಿ ಇಟ್ಟು ನಂತರ ಮತ್ತೆ ಇದನ್ನ ಏನ್ ಮಾಡ್ಬೇಕು, ನಾವೀಗ ನೋಡಿ ಈ ರೀತಿ ಗಟ್ಟಿಯಾಗಿದೆ. ಈ ರೀತಿ ಹೂರ್ಣನ ಏನ್ ಮಾಡ್ಬೇಕು, ಮಧ್ಯದಲ್ಲಿ ಇಟ್ಟು ನಾವು ಮಧ್ಯಭಾಗದಲ್ಲಿ ದಪ್ಪ ಇರ್ಬೇಕು ಹಿಟ್ಟನ್ನು, ತುದಿಗಳಲ್ಲಿ ಮಾತ್ರ ಇದನ್ನ ಏನ್ ಮಾಡ್ಬೇಕು, ನಾವೀಗ ಚೆನ್ನಾಗಿ ತಟ್ಟಬೇಕು. ಈ ರೀತಿ ತಟ್ಟಿ ತುದಿ ಭಾಗದಲ್ಲಿ ಮಾತ್ರ ತಟ್ಟಬೇಕು, ಮಧ್ಯಭಾಗದಲ್ಲಿ ಹೆಚ್ಚು ತಟ್ಟಬಾರ್ದು. ಯಾಕಂದ್ರೆ ಮಧ್ಯಭಾಗದಲ್ಲಿ ನಾವು ಮಾಡಿದೀವಿ, ನಾವು ಹೂರಣ ಹಾಕಿರೋದ್ರಿಂದ ಅದು ಬಿಟ್ಕೊಳುತ್ತೆ. ಈ ಎಣ್ಣೆ ಬಿಟ್ಟಾಗ ಏನಾಗುತ್ತೆ, ಅದು ಬೆಲ್ಲ ಎಲ್ಲ ಹೊರಗೆ ಬರುತ್ತೆ. ಅದಕ್ಕಾಗಿ ಮಧ್ಯಭಾಗದಲ್ಲಿ ಯಾವಾಗೂ ದಪ್ಪ ಇರಬೇಕು. ಸುತ್ತಲೂ ನಾವು ಮಾಡ್ಬೇಕು, ಈ ರೀತಿ ತೆಳುವಾಗಿ ಹರ್ಕೊಳ್ಬೇಕು. ನೋಡಿ, ಈ ರೀತಿ ಈಗ ನಾನು ಹರ್ಕೊಂಡಾಗಿದೆ ಚೆನ್ನಾಗಿ ಈ ರೀತಿ. ನಂತರ ಈಗ ನಾವೇನ್ ಮಾಡ್ಬೇಕು, ಇದನ್ನ ನಿಧಾನವಾಗಿ ನೋಡಿ, ಈಗ ಬೆಲ್ಲ ಕಾಣೋದಿಲ್ಲ. ಬೆಲ್ಲ ಕಂಡ್ರೆ ಅದೆಲ್ಲ ಏನಾಗುತ್ತೆ, ಎಣ್ಣೆ ನೀರಾಗುತ್ತೆ. ನಾನು ಈಗ ಎಣ್ಣೆ ಬಾಣಲಿನ ಕಾಯಿಸ್ಲಿಕ್ಕೆ ಇಟ್ಟಿದ್ದೆ, ಅದರಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕಿ ನಿಧಾನವಾಗಿ ಏನ್ ಮಾಡ್ಬೇಕು, ಮೀಡಿಯಂ ಉರಿಯಲ್ಲಿ ಇಟ್ಕೊಂಡು ಇದನ್ನ ಬೇಯಿಸ್ಕೊಳ್ಬೇಕು. ಯಾರಿಗೆ ಸಾಫ್ಟ್ ಆಗಿ ತಿನ್ಬೇಕನ್ಸಿದ್ರೆ ಹೆಚ್ಚಿಗೆ ಏನು ಇದನ್ನ ಬೇಯಿಸ್ಬೇಕಾಗಿಲ್ಲ. ಗರ್ಗರಿಯಾಗಿ ತಿನ್ಬೇಕನ್ನೋರು ಸಣ್ಣ ಉರಿಲಿ ಇಟ್ಕೊಂಡು ಇದನ್ನ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಈಗ ಇದು ಬಣ್ಣ ಬದಲಾಗಿದೆ, ಈ ರೀತಿ ಉಬ್ಕೊಳ್ತದೆ ಚೆನ್ನಾಗಿ. ನೋಡಿ, ಈ ರೀತಿ ಈಗ ನಮ್ಮ ಸಜ್ಜಿಕಾಯಿ ರೆಡಿ. ಇದೇ ರೀತಿ ನಾ ಎಲ್ಲ ನಾನು ಕಜ್ಜಿಕಾಯಿನೂ ಮಾಡ್ಕೊಂಡಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿದೆ, ಟೇಸ್ಟೇ ಇರೋದು. ತುಪ್ಪ ಜೊತೆ ತಿನ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ರೆಸಿಪಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಳಗಡೆಗೆಲ್ಲ ನಾವು ಹಾಕಿರೋ ಚೂರ್ಣ ಎಲ್ಲ ಕಾಣುತ್ತೆ, ಎಷ್ಟೊಂದು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ಚೆನ್ನಾಗಿ ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿದೆ. ತುಪ್ಪ ಜೊತೆ ತಿನ್ಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ, ಹಾಗೂ ತಿನ್ಬೋದು. ಒಂದ್ಸಲ ನೀವು ಈ ರೆಸಿಪಿನ ಮಾಡಿ ಟ್ರೈ ಮಾಡಿ ನೋಡಿ.